Hi friends, good morning, welcome to my YouTube channel. ನೋಡ್ರಿ, ಇವತ್ತು ನಾನು ಜಲ್ದಿ ಎದ್ದು ಜಳಕ ಮಾಡಿ ಪೂಜೆ ಅದು ಮಾಡಿದ್ನಿ. ಇವತ್ತಿಂದ ನನ್ನ ಮಗನ ಸ್ಕೂಲ್ ಸ್ಟಾರ್ಟ್ ಐತ್ರಿ ಇವತ್ತಿಂದ. ಅದಕ್ಕೆ ಜಲ್ದಿ ಕೆಲಸ ಮುಗಿತು. ಗಂಟ್ಲನ ಫುಲ್ ಹಿಡ್ಕೊಂಡ್ಬಿಟ್ಟೈತಿ. ಬರ್ರಿ, ಅವನ್ ಎಬ್ಸೋನಂತ. ಮಕ್ಕೊಂಡ್ಬಿಟ್ಟಾನವ, ಅವನ್ ಎಬ್ಸ. ಪಾಪು ನೋಡ್ರಿ ಹೆಂಗೆ ನಿದ್ದೆ ಮಾಡತ್ತಾನು, ಫುಲ್ ಜೋರ್ ನಿದ್ದೆ ಆಗದ. ಪಾಪು ಏಳು, ಸ್ಕೂಲ್ ಟೈಮ್ ಆತಿವತ್ತ ಬಂಗಾರು. ಏನ ಪಪ್ಪು ಹೇಳ್ರಿ, ಗುಡ್ ಮಾರ್ನಿಂಗ್.
Good morning.
ಹೇಳ್ರಿ, ಸ್ಕೂಲ್ ಟೈಮ್ ಆತೇಳು. Ready seven ಓ ಕ್ಲಾಕ್.
Hi hi friends, ready ಆಗಿದ್ದೀನಿ ರೀ ಈಗ.
ಇದು ಹಾಕೋ, ಐಡಿ ಕಾರ್ಡ್ ಹಾಕೋ. ಹೊಸ ಬ್ಯಾಗ್, ಹೊಸ ಬಾಟಲ್, ಜೋರೈತೆಪ್ಪ, ಹೌದಿಲ್ಲ?
ಹಾಂ,
ನಾಷ್ಟ ಮಾಡ್ತಿ ಈಗ?
ನಾಷ್ಟ ಮಾಡ್ಬೇಕ್ರಿ ಈಗ.
ಓಕೆ, ಹಂಗಾರೆ ನಾಷ್ಟ ಮಾಡೋಕೆ ಮಾಡಕತ್ರಿ.
ಹಾಂ ಹಾಂ
ಹೆಂಗೈತ್ರಿ?
ಚಲೋ ಐತಿ.
ಕರೆನೋ ಸುಳ್ಳು?
ಅಡಿಗೋ.
ನೀನ ಬೇಕಂತ ಮಾಡಿಸ್ಕೊಂಡಿಲ್ಲ ಅದನ್ನ?
ಹಾಂ,
ಹ್ಞೂ. ಚಿತ್ರಾನ್ನ ನೋಡ್ರಿ, ನೀವೆಲ್ಲ ಆ ಕಡೆ ಸೈಡೆಲ್ಲ ಚಿತ್ರಾನ್ನ ಅಂತಾರೋ, ನಾವು
ಒಗ್ಗರಣೆ ಹೋಗೋಣ.
ಹ್ಞೂ ಒಗ್ಗರ್ಣಿ ರೈಸ್ ಅಂತೀವಿ.
ಒಗ್ಗರಣೆ ರೈಸ್ ಅಂತೇವೆ ನಾವು ನಮ್ಮ ಸೈಡ್.
ಹ್ಞೂ ಹೋಗಕತ್ರಿ ಸ್ಕೂಲ್ಗೆ?
ಹಾಂ,
ರೆಡಿ? ಅಯ್ಯಪ್ಪ, ಬ್ಯಾಗ್
ಬ್ಯಾಗ್ ಹೆವಿ ಐತಿ.
ಹೆವಿ ಐತ್ಲ?
ಹಂಗ ಇದು ಬ್ಯಾಗ್ ಒಂದು ಹೆವಿ ಐತಿ ಮತ್ತು ಬುಕ್ಸು ಹೆವಿ ಅದಾವ.
ಸಾವ್ಕಾಸ್ಲ. ಮತ್ತೆ ಯಾಕೆ ಅವ್ರ ನಡ್ಕೋಬೇಕಲ್ಲ, ಸ್ಕೂಲ್ ಹೋಗತ್ತಂದು ಗೊತ್ತಾಗ್ಬೇಕನ್ ಬೇಡ ಎರಡು.
ನಿನ್ ಕೈ ಬಂದೈತಿ.
Single line, single line. चलो बेटा, सिंगल लाइन.
ನೋಡ್ರಿ, ಮೂರು ಗಂಟೆ ಆಗೇ ಬಿಟ್ಟು. ಅದಕ್ಕೆ ಈಗ ಸ್ಕೂಲ್ ಬಿಡೋ ಟೈಮ್ಲ ನನ್ನ ಮಗನ ಕರ್ಯಾಕ್ ಹೊಂಟೀನಿ. ಇದು ಮಳಿನೂ ಬರತೈತಿ, ಸ್ವಲ್ಪ ಬಿಸಿಲು ಐತಿ, ಗಾಳಿನೂ ಐತಿ, ಎಲ್ಲ ಐತಿ. ಈಗ ಮಳಿ ಬರಾಕ್ತೈತಿ ನೋಡ್ರಿ ಫುಲ್. ಮಳಿ ಅಂತೂ ಕಾಣಿಸೋದಿಲ್ಲ. ಒಂದು ಕೈ ಛತ್ರಿ, ಒಂದು ರೇನ್ ಕೋಟ ಎಲ್ಲ ತಗೊಂಡಿನಿ. ಅದಕ್ಕೆ ಹೋಗಾತ ನೋಡ್ರಿ ಕರ್ಯಾಕ, ಕರ್ಕೊಂಬರಾಕ್ತೀನಿ ನಾನು. ನೋಡ್ರಿ, ಮತ್ತೆ ಮಳಿ ನಿಂತಿತ್ತು, ಮಳಿ ಸ್ಟಾರ್ಟ್ ಆಗ್ತದೆ. ಒಂದ್ಸತ ಬರ್ತೈತಿ, ಒಂದ್ಸತ ಹೋಗ್ತೈತಿ. ನಮ್ಮ ಬೆಳಗಾವ್ ಮಳಿ ಹಿಂಗ ನೋಡ್ರಿ. ಅವ್ ಬಂದ್ಮೇಲೆ ಅವ್ನ ಬಿಟ್ಟು ಅವನ ಕಡೆ ನಾನು ಕೇಳಿಸ್ತೇನೆ, ನೀವು ನೋಡಿದ್ರೆ ಏನಂತ. ಓಕೆ ಫ್ರೆಂಡ್ಸ್, ನೋಡಿ ನೋಡ್ರಿ, ಬಂದು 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 ಹಾಯ್ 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 ಮಾಡಿ.
Bye.
ಏ ಪವನ್, ಬರ್ರಿ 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 ಬರ್ರಿ.
Hi friends.
ಇಲ್ಲಿ ಬೇಡ ಬಾ, ಹೋಗುದ್ ಬಾ. ಅದಕ್ಕೆ ನಡಿ ಮುಂದ್, ನಡಿ ಮುಂದ್, ಬೇಡ ಬೇಡ. ಮಳಿ ಬಂದ್ ಬಿಡ್ತಲ್ಲ, ಬೇಡ ತೆಗಿಬೇಡ. ನೋಡಿ ಇಲ್ಲಿ ಮಳಿ ಬರತೈತಿ, ಮಸ್ತ್ ಅನ್ಸತಿ, ಹೌದಿಲ್ಲ? ಹಾ, ಯಾಕಂದ್ರೆ ಬ್ಯಾಗ್ ಹಿಡ್ಕೊಕ್ ಆಗತ್ತಲ್ಲ, ಬ್ಯಾಗ್ ಫುಲ್ ವೇಟ್ ಐತ್ಲ. ಹಾ ನೋಡು, ಹಿಡಿ. ಹಂಗ ತೆಗಿಯಾಕ ಬರಲ್ಲ, ನಾನ ತೆಗಿಬೇಕಪ್ಪ, ಅದನ್ನ ಹರಿತಿ ಇಲ್ಲಂದ್ರ.
ಹಾಯ್.
ಓಕೆ ನೋಡಿ, ರೇನ್ ಕೋಟ್ ತಕ್ಕೋತಾನ. ಮಳಿ ಹೋಗೋದು ಅದೆಲ್ಲ ಬರೋದು ಆಗತೈತಿ.
ಏ ರೇನ್ಕೋಟ್ ತೆಗಿಯತ್ತೇನೆ.
ಅದಕ್ಕೆ ನಾನು ತೆಗೆದು ಇಟ್ಕೋತ. ಈಗ ಬ್ಯಾಗ ನಾ ಇಟ್ಕೋಬೇಕು ಅದಕ್ಕೆ.
ತಗೊಮ್ಮ, ತಗೋ, ಹಿಡ್ಕೋತೀನಿ.
ಹಾ, ಬ್ಯಾಗ್ ಇದು ಹಿಡ್ಕೊ, ಇದು ಹಿಡ್ಕೊ. ಹಾ
ಹಾಯ್ ಫ್ರೆಂಡ್.
ಹಾ, ಇದನ್ನ ತೋರಿಸ್ತೀನಿ ಮಕ್ಕ ನನ್ನ. ಯಾಕ ಇವತ್ತು ಹೆಂಗಿತ್ತು ಕ್ಲಾಸ್ ಎಲ್ಲ?
ಹಾ, ಚಲೋ ಐತ್ಲ, ಚಲೋ ಐತ್.
ಹ್ಞೂ, ಫಸ್ಟ್ ಯಾವ ಕ್ಲಾಸ್ ಇತ್ತು?
ಫಸ್ಟ್ ಹಿಂದಿ.
ಹ್ಞೂ, ಮತ್ತೆ ಏನು ಮಾಡ್ಸಿರು?
ಹಿಂದಿನಾಗ ಆಕಿ ಮಾತ್ರ ಓಕಿ ಮಾತ್ರ ಎಲ್ಲ ಕಲಿಸಿ ಇತ್ತ, ಆದ್ರ ಕರ್ಕೊಂಡು ಹೋಗಿದ್ದು.
ಹ್ಞೂ, ಇದು ಇವತ್ತು ಡ್ಯಾನ್ಸ್ ಕ್ಲಾಸ್ ಇತ್ತಲ್ಲ ನಿಮ್ದು? ಯಾಕಂತ?
ಗೊತ್ತಿಲ್ಲಲ್ಲ
ಹ್ಞೂ ಹ್ಞೂ
ಯಾಕೆ ಅಂಬ.
ಚಲೋ ಇತ್ತು, ಬೇಜಾರಾತು,
ಇಲ್ಲ, ಚಲೋ ಇತ್ತ.
ಖುಷಿ ಅನಿಸ್ತು?
ಹಾ.
ಟಿಫಿನ್ ಅದು ಕಲ್ ಮಾಡಿದಿ?
ಹ್ಮ್ ಎರಡ ನಿಮಿಷ ಇತ್ತು ಶಾರ್ಟ್ ಬ್ರೇಕ್.
ಹ್ಞೂ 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 ಏನೇನಿತ್ತು ಇವತ್ತ?
ಹಾ ಹಾ ಚಪಾತಿ, ಪಲ್ಯ, ಮೊಮ್ಮ, ಸಾರ ಮತ್ತು ಬಜ್ಜಿ, ಆ, ಪಕೋಡ ಇತ್ತ.
ಹ್ಞೂ ಹ್ಞೂ ಹ್ಞೂ
ಅದನ್ನ ಶಿಸ್ತ ತಗೊಂಡೆ. ನನ್ನ ಫ್ರೆಂಡ್ಸ್ ಎಲ್ಲ ಶಿಸ್ತ ತಗೊಂಡ್ರು.
ಹ್ಞೂ ಎದ್ರೊಳಗೆ ಹಾಕಿರ್ತೀರಿ?
ಬುಟ್ಟಿನ್ಯಾಗ, ಇಷ್ಟು ದೊಡ್ಡ ಬುಟ್ಟಿನ್ಯಾಗ ಹಾಕಿ ಇಟ್ಟಿದ್ರ.
ಹ್ಞೂ ಹ್ಞೂ
ಅವ್ರು ಹಿಡ್ಕೊಂಡು ಅಡ್ಡಾಡತ್ತಿದ್ರು.
ಹ್ಞೂ
ಕುಂದಿತ್ಲ, ಅದು ಕೊಡ್ತಿದ್ರ.
ಹ್ಞೂ ಹ್ಞೂ
ಖಾಲಿ ಆದ್ಕೂಡ್ಲೇನೆ ಕೊಟ್ಬಿಡ್ತಿದ್ರ.
ಹ್ಞೂ
ಅದಕ್ಕ ಅದನ್ನ ತಿಂದು ಹೊರಟ್ ಸ್ಕೂಲ್.
ಬರ್ರಿ, ಬಂದ್ರಿ ಸ್ಕೂಲಿತ್ರ. ಒಂದು ಛತ್ರಿ ತೆಗೆದಿರಕಲ್ಲ ಬಂದ ಕೂಡಲೇ.
ಬೇಗ.
ಫ್ಯಾನ್ ಎಲ್ಲ ಇರೋಕ್ಕಾಗಲ್ಲ.
ಬೇಗ.
ಹೊರಗೆ ಮಳೆ ಬರತೈತಂದ್ರು ಫ್ಯಾನ್ ಬೇಕು.
ಅಲ್ಲಿ ಹೊರಗೆ ನೋಡು.
ಹಾಂ, ತೆಗೆದಿಟ್ಬಿಡು ಬಿಡು. ತನ್ನ ಕೆಲಸ ತಾನ ಮಾಡ್ತಾನೆ, ಶಾಣೆ ಅದಾನ. ಪಪ್ಪ ಹೆಂಗೆ ತೆಗೆದು ಕಲ್ಸ್ಯಾನ ಅದನ್ನ.
ರೌಂಡ್ ರೌಂಡ್ ತೆಗೆದ್ರೆ ಇಲ್ಲ, ಒಂದು ಈಗ ಮುದ್ದೆ.
ಹ್ಞೂ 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 ತೆಗಿ ಈಗ ಅದನ್ನ ಹಿಡಿದು. ಹ್ಞೂ, ಅದೊಂದು ತೆಗಿ. ಕೊಡಿಲ್ ಕಾಲ ತೆಗಿತೆ. ಹಾಂ, ಗುಡ್ ಬಾಯ್.
ನೋಡ್ರಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಐತ್ಲಾ ಹಾರ್ಡ್ ವರ್ಕ್ ಮಾಡತ್ತಾರಿ. ನೋಡಿ, ಇದು ಡೈಮಂಡ್ ಇದು ಚೈನ್ ಐತ್ರಿ.
ಹಾರ್ಡ್ ವರ್ಕ್ ಏನಿಲ್ಲ, ಈಗ ಕಲಿಯತ್ತೀನಿ.
ಈ ಕಲಿಯೋದು ಹಾರ್ಡ್ ವರ್ಕ್ ಇರ್ತೈತ್ಲ. ಮತ್ತ ನೋಡ್ರಿ, ಎಲ್ಲ ಹೆಂಗ್ ಇಟ್ಕೊಂಡಾರ ಮಮ್ಮಿ.
ನೋಡ್ರಿ, ಇದನ್ನ ಮಾಡತ್ತೇನೆ ವರ್ಕ್ ಈಗ. ನಂಗೆ ಇದು ವರ್ಕ್ ಮಾಡಕ್ಕೆ ಇಷ್ಟ ಭಾಳ ಇತ್ತು. ಆದ್ರೆ ಇಷ್ಟು ದಿವ್ಸ ಕಲಿಯಾಕಾಗಿರ್ಕಿಲ್ಲ. ನನ್ನ ಪಾಪು ಸಣ್ಣಿತ್ತು, ಅದನ್ನ ನೋಡ್ಕೋದ್ರಾಗ ಹೋಗಿತ್ತು ನಂದು. ಒಂದು ಸ್ವಲ್ಪ ದೊಡ್ಡದಾತು. ಇದೆಲ್ಲ ಮಾಡತ್ತೇನೆ ನೋಡ್ರಿ, ಕಲಿಯತ್ತೇನೆ ಮಾಡತ್ತೇನೆ ಅಂತ.
ಅದ ಕ್ಲಾಸಿಗೆ ಹೋಗಿ ಕಲಿಯತ್ತಲ್ರಿ.
ಕ್ಲಾಸಿಗೆ ಹೋಗಿ ಕಲಿಯತ್ತೇನೆ.
ಇಲ್ಲಿ ನೋಡ್ರಿ, ಹೊಸ ಬ್ಯಾಗ್ ಮತ್ತ ಇವೆಲ್ಲ ರೀ. ಸ್ಟಾರ್ಟ್.
ನೋಡ್ರಿ, ಈಗ ಹೆಂಗೆ ವರ್ಕ್ ಮಾಡೋದಂತ ಸ್ವಲ್ಪ ಸ್ವಲ್ಪ ಮಾಡತ್ತೇನಿ. ಈಗ ಬರತೈತಿ ಮಾಡ. ಅದು ಇನ್ನೊಂದು ಫ್ಲವರ್ ಮಾಡಿ ಕಟ್ ಮಾಡಿ ಹಚ್ಚೇನಿ, ಅದನ್ನ ಆಮೇಲೆ ತೋರಿಸ್ತೇನೆ. ಈಗ ಮಾಡೋದೊಂದು ತೋರ್ಸತ್ತೇನೆ ನೋಡ್ರಿ. ಎಲ್ಲ ಮೆಟೀರಿಯಲ್ಸ್ ನೋಡ್ರಿ ಅದ್ರದ್ದು. ಇನ್ನು ಮಾಡೋದೈತಿ, ಪೂರ್ತಿ ಆದ್ಮೇಲೆ ಮತ್ತೆ ತೋರಿಸ್ತೇನೆ. ಇವತ್ತ ಫಸ್ಟ್ ಡೇ ಸ್ಕೂಲ್ ಚಲೋ ಅನಿಸ್ತು?
ಹಾ, ಚಲೋ ಐತೆ.
ಹ್ಞೂ, ಫ್ರೆಂಡ್ಸ್ ಎಲ್ಲ ಚಲೋ ಅದಾರು?
ಹಾ, ಚಲೋ ಆಗಿದೆ ಈಗ. ಅದು ಹಾಲಿಡೇ ಬಿಟ್ಟ ಚಲೋ ಆಗಿದೆ.
ಎಲ್ಲರೂ ಚಲೋ ಅದಾರನ?
ಹಾ, ಅಷ್ಟೇನ್ ಕಾಡ್ಸಲ್ಲ, ಆದ್ರ ಅವಾಗ ಜಾಸ್ತಿ ಮಾಡ.
ಅವಾಗ ನೀ ಅವಾಗ ಇದು ಮಾಡಕ್ ಹೋಗ್ಬೇಡ.
ಹ್ಮ್. ಅಮ್ಮ.
ಡೀಸೆಂಟಾಗಿ ಮಾಡ್ಬೇಕು.
ಅಮ್ಮ, ಒಂದ್ ರೀತಿಯ ಹುಡುಗಿ ಅದಾಳ, ಅದು ಬರೇ ಬರೇ ಕರಿತೇನೆ.
ಯಾರನ್ನ?
ಹಾ.
ಯಾಕ?
ಕಾಡ್ಸಾಕ ಮತ್ತೆ ಅದಕ್ಕ.
ನೀ ಕರ್ಸಕತ್ರ ಸುಮ್ಮಿರೋದು. ಮ್ಯಾಮ್ ಇದ್ಲಂದ್ರ ಮ್ಯಾಮ್ಗವ್ರಿಗೆ ಹೇಳಕ್ ಬರ್ತೈತಿ.
ಮ್ಯಾಮ್ ಇಲ್ಲದೆ ಇದ್ದ ಟೈಮ್ ಐತ್ಲಾ.
ನೀ ಸುಮ್ಮ ನಿನ್ನ ಕೆಲಸ ನೀ ಮಾಡೋದು.
ನಾನು ಏನು ಬರೆಯೋದು ಕೊಟ್ಟಿರಲ್ಲ, ಹೋಗಿ ಬಿಡ್ತಾರ.
ಯಪ್ಪ, ಮತ್ತೇನು ಕೊಟ್ಟಾರ ನೋಡು.
ಇದು ಕನ್ನಡ ಸೆಮಿಸ್ಟರ್ ಬುಕ್ ಕೊಟ್ಟಾರು. ಫಸ್ಟ್ ಫಸ್ಟ್ ಇದ್ರೆ
ಹ್ಞೂ
ಸೆಕೆಂಡ್ ಇನ್ನು ಬರೋಬೇಕು. ಹೊಸ grammar.
English.
English.
ಇದ್ರಾಗ ರೀಡ್ ಮಾಡ್ಸಿರು.
ಇ ವಿ ಎಸ್ ಇದು. ಹಾ, ಇದನ್ನ ರೀಡ್ ಮಾಡಿಸ್ತಾರೆ.
ರೀಡ್ ಮಾಡ್ಸಿರು. ಮತ್ತೇನು ರೀಡಿಂಗ್ ಮಾಡ್ಸಿರಪ್ಪ?
ಹಾ, The parts of the body, mummy.
ಹ್ಞೂ ಹೇಳು ನೀ parts of the body.
ಹಾ. Head, forehead, eyes, nose, tongue, teeth, mouth, chin, cheek, ears, elbow, hands, leg, fingers, neck, tongue, tongue, nails, leg, stomach.
ಹ್ಞೂ ಮತ್ತೆ ನೇಲ್ಸ್. ಒಟ್ಟೆಲ್ಲ ಹೇಳ್ಕೊಟ್ರಲ್ಲ ಇವತ್ತು.
ಹಾ.
Very good. ಮತ್ತೀಗ ರೀಡಿಂಗ್ ಮಾಡ್ತಿ. ಇಂಗ್ಲೀಷ್ ಏನು ಕೊಟ್ಟಾರ ಬಂಗಾರ? ಏನು ಓದ್ಸಿರಿ ಇವತ್ತು?
ತೋರಿಸ್ತೇನೆ ಮಮ್ಮಿ. ಇದು grateful goal girl.
Grateful girl ಓದ್ಸಿರನ?
ಹಾ.
ರೀಡಿಂಗ್ ಮಾಡ್ಸಿರು.
ಹಾ, ಇದ ಪಕ್ಷಿ.
ಹ್ಞೂ ಬರ್ಡ್.
ಬರ್ಡ್ ಶಿಪ್ಟ್ಯಾಗ ಹೋಗೋ ಮುಂದೈತ್ಲಾ, ಅದು ಆಯಿಲ್ ಬಿಡ್ತೈತ್ಲಾ ತಲಗ, ಹಂಗ ಹರದಿತ್ತು.
ಹ್ಞೂ ಹ್ಞೂ ಹ್ಞೂ
ಅದು ಒಮ್ಮೆ ಪಟಕ್ ಅಂತ ಸಿಡಿತು ಅದಕ್ಕೆ ಅದ್ರ ಮ್ಯಾಲ.
ಹ್ಞೂ ಹ್ಞೂ
ಅದ್ ವಿಂಗ್ಸ್ ಎಲ್ಲ ಹತ್ಕೊಂತ ವಿಂಗ್ಸ್ ಫ್ಲೈ ಮಾಡಕ್ ಆಗ್ಲಿಲ್ಲ, ಅದ್ ನೀರಾಗ ಬಿತ್ತ. ಆಮೇಲೆ ಈ ಬೆಟ್ಟಿ ಇದಲ್ಲ, ಆ ಬ್ರದರ ಗ್ರ್ಯಾಂಡ್ ಫುಲ್ ಇವ್ರಿಬ್ರು ನೋಡಿದ್ರ, ಏನೋ ಬಂಡಲ್ ಗಟ್ಟೆ ಕಲ್ ಬರತೈತಿ ಅಂದ್ರ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇವು ಅವ್ರ ಬ್ರದರ್ ಐತ್ಲಾ, ಆಕಿನ ಬ್ರದರ್ ಅದ್ ಹೇಳಿದ ಅದ ಬರ್ಡ್ ಅಂತ.
ಹ್ಞೂ
ಆಮೇಲೆ ಇಕ್ಕಿ ಹೋಗೈತ್ಲಾ ಬೆಟ್ಟಿ ಹೋಗಿ ಅದನ್ನ ಎಬ್ಬಿಸ್ಕೊಂಡ್ ತಗೊಂಬಂದ್ ಆಮೇಲೆ.
ರೀಡಿಂಗ್ ಮಾಡ್ತಿ?
ಹ್ಮ್.
ಹೇಳು.
ಮಾಡ್ಲಿ.
ಹಾಂ, ಮಾಡು.
One day a little girl Betty ಏನಿದೆ?
Was
Was playing with her brother.
brother Gilles
Gilles uh, Gilles on the seashore. It was a
pleasant
pleasant morning.
pleasant morning. Suddenly
Suddenly, Betty saw a grey grape bundle grey rolling
grow rolling over in the Okay friends, ಇವತ್ತಿನ ವ್ಲಾಗ್ ನೋಡ್ರಿ.
over in the
ಇವತ್ತಿನ ಫುಲ್ ಡೇ ವ್ಲಾಗ್ ಎಲ್ಲ ಈ ಥರ ಇತ್ತು ನಮ್ದು. ಫುಲ್ ಬ್ಯುಸಿ ಇತ್ತು, ಬೇಜಾರು ಅಷ್ಟಾತು. ನೀವು ಹೋಗಿದ್ದಿ, ನಿಮ್ಮ ಪಪ್ಪವ್ರು ಹೋಗಿದ್ದರು,
ಪಪ್ಪ ಇದ್ದಿದ್ರೆ ಮಸ್ತ್ ಮಜಾ ಬರ್ತಿತ್ತು.
ಮತ್ತು ನೀನು ಹೋದಿ, ಪಪ್ಪನೂ ಹೋದ್ರು. ನಾ ಒಬ್ಬಕ್ನೆ ನಿನ್ನ ಸ್ಕೂಲ್ ಬಿಟ್ಟು ಬಂದ್ಮೇಲಂತೂ ಫುಲ್ ಬೇಜಾರಾತ್ರಿ. ಆದರೆ ಇವತ್ತು ಕ್ಲೀನಿಂಗ್ ಕೆಲಸ ಅದೆಲ್ಲ ಇತ್ತು, ಎಲ್ಲ ಮುಗಿಸ್ಕೊಂಡು ಇವತ್ತಿನ ಡೇ ಈ ಥರ ಹೋತ್ ನೋಡ್ರಿ ನಮ್ದು.
ಟಿವಿ ಹಚ್ಕೋಬೇಕು.
ನಿಮ್ದು ಹೆಂಗೆ ಹೋತಂತ ಕಮೆಂಟ್ ಮಾಡಿರಿ. ಮತ್ತು ವಿಡಿಯೋ ಲೈಕ್ ಲೈಕ್ ಆದ್ರೆ ಒಂದು ಲೈಕ್ ಬಟನ್ ಒತ್ತಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಸಬ್ಸ್ಕ್ರೈಬ್ ಮಾಡಿ ಅಮ್ಮ.
Thank you friends, good night friends, good night,
Thank you friends, good night friends. ಅಮ್ಮ, good night friends.
bye.